ಮೊದಲನೆಯದಾಗಿ ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ನನಗೆಳೆಯನ್ನು ನನ್ನ ಹೃದಯಪೂರ್ವಕ ನಮನಗಳು ಸ್ಪೆಷಲಿ ನಮಗೆ ಚಿ ಚಿತ್ರೋದ್ಯಮದವರಿಗೆ ಸಿನಿಮಾದವರಿಗೆ ತಮ್ಮೆಲ್ಲದ ಆಶೀರ್ವಾದ ಸದಾ ಇರಬೇಕು ಹಾಗೂ ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಆ ಭಗವಂತ ನಿಮಗೆ ಆರೋಗ್ಯ ನೀಡಲಿ ಅಂತ ನಾನು ಹೇಳ್ತೀನಿ ಧರ್ಮನದ ಅನ್ನೋದ ಧರ್ಮನ್ಗೆ ಯಾಕೆ ಈ ಬಿಗ್ ಬಾಸ್ ಹೋದಾಗ ಎಲ್ಲರೂ ಕೇಳೋದು ಆನ್ಸರ್ ಮಾಡಿ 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 ಬೇಜಾರಾಗ್ ಯಾಕೆ ಸಾರ್ ಅವರು ಹಂಗೆ ಸಾಫ್ಟ್ ಆಗಿದ್ದಾರೆ ಸಾಫ್ಟ್ ಆಗಿದ್ದಾರೆ ಸಾಫ್ಟ್ ಆಗಿದ್ದಾರೆ ಧರ್ಮ ಹೆಸರು ಇಟ್ಟಿದಾರಲ್ಲ ಅದೇ ತರ ಧರ್ಮ ಅಂತ ಇಲ್ಲಪ್ಪ ಅವ್ರು ಸಾಫ್ಟ್ ಆಗಿರೋದಕ್ಕೆ ಒಂದು ಬದಲನೇ ಕಾರಣ ಅವರ ಮಾತೃಶ್ರೀ ಅವರು ದಯವಿಟ್ಟು ನಿಂತ್ಕೊಂಡು ಪ್ರಯತ್ನಿಸ್ತಾರೆ ಇವರಿಗೆ ಜೀವನ ಹಾಂ ನಾನು ಸಿನಿಮಾದಲ್ಲಿ ರೇಪೇನು ಮಾಡ್ತಾರೆ ಎಷ್ಟ್ರೆ ಎಷ್ಟ ಹಾಗೆ ಅವನು ಪ್ರಿಂಟ್ ಜೆರಾಕ್ಸ್ ಕಾಪಿ ನನ್ನ ಮಗಳ ಹೆಸರು ಸತ್ಯ ಅಂತ ಹೇಳಿ ಅವಳು ನನ್ನ ಜೆರಾಕ್ಸ್ ಕಾಪಿ ಬಹಳ ಸ್ವಲ್ಪ ಜೋರು ಎಲ್ಲ ವಿಷಯದಲ್ಲೂ ಜೋರು ಇದು ಹೆಚ್ಚು ಹೆಂಡಿನ ಬೆಳಕು ಅಂತ ಆಮೇಲೆ ಎಲ್ಲರೂ ಕೇಳಿದೆ ನಾನು ಹೇಳಿದೆ ಏನಪ್ಪಾ ಮಾಡಲಿ ನಾನು ಇವನ್ ಬಿಗ್ ಬಾಸ್ ಹೋಗ್ತಾನೆ ಅಂತ ಗೊತ್ತಿದ್ರೆ ದುರ್ಯೋಧನ ಅಂತ ಹೆಸರಿಡ್ತಾ ಇದ್ದೆ ಅವಾಗ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳಿದ ಇನ್ನೊಂದು ಪ್ರಾಬ್ಲಮ್ ಏನಾಗೋತಾ ಅಂದ್ರೆ ಎಲ್ ಅವನೀಶ್ ಅವ್ರಿರ್ಬೋದು ಐಶ್ವರ್ಯ ಅವ್ರಿರ್ಬೋದು ಗೌತಮಿ ಅವರಿರ್ಬೋದು ಈ ಜಗದೀಶ್ ಇರ್ಬೋದು ನಮ್ಮ ಹಬ್ಬ ಶಿಶಿರ್ಬೋದು ರಂಜಿತ್ ರಂಜಿತ್ ಎಲ್ಲರೂ ಅವ್ನ ಪ್ರೀತಿ ಸರ್ ಜಗಳ ಮಾಡ್ತಾರೆ ನಾನು ಅವ್ರಿಗೆ ಜಗಳ ನಾನು ಹೇಳಿದ್ದೆ ಫಸ್ಟ್ ಒಂದು ವಾರ ಸೈಲೆಂಟ್ ಆಗಿರೋದು ಯಾರ್ಯಾರು ಏನೇನು ಹೇಳ್ತಾರೆ ಕೇಳ್ಬೋದು ಯಾಕಂದ್ರೆ ಈ ಬಿಗ್ ಬಾಸ್ ಅಲ್ಲಿ ಇರೋದೇ ಆ ತರ ಹಾಕಿರ್ತಾನು ಇಲ್ಲಿ ಹೋ ಗ್ರೇಡ್ ಕೇಳ್ಕೊಂಡು ಅಲ್ಲೋ ಫಿಟ್ಟಿಂಗ್ ಇಡೋದು ಅಲ್ಲೋ ಗ್ರೇಡ್ ಫಿಟಿಂಗ್ ಇಡೋದು ನೀನ್ ಫಿಟ್ಟಿಂಗ್ ಫಿಟಿಂಗ್ ಯಾರು ಯಾರ್ಯಾರು ಏನಂತ ಅರ್ಥ ಮಾಡಿಕೊಂಡು ಆಮೇಲೆ ಜಗಳ ಎಷ್ಟೇ ಮಾಡಿದ್ರು ಪಾಕೆಟ್ ಅಲ್ಲಿ ಕೈ ಇಟ್ಕೊಂಡು ಜಗಳ ಮಾಡೋದು ಯಾವುದೇ ಕಾರಣಕ್ಕೂ ಯಾರ ಮೇಲೂ ದೈಹಿಕವಾಗಿ ಕೈ ಎತ್ತೋದಾಗ್ಲಿ ಮಾಡಬಾರ್ದು ಅಂತ ಹೇಳಿ ಸರಿ ಇವ್ ಪಾಪ ಅದೇ ಒಂದು ಇಟ್ಕೊಂಡ ನನ್ಗೆ ಕೇಳೋದಿಲ್ಲ ಸರ್ ಸ್ವಲ್ಪ ನೀವು ಹೇಳಿದ್ರೆ ಸರ್ ಓಪನ್ ಅಪ್ಪ ಓಪನ್ ಅಪ್ ಏನು ಓಪನ್ ಅಪ್ ನಾನು ಓದೋಕ್ಕಾಗುತ್ತೆ ಓಪನ್ ಅದೇನೇ ಪೆಪ್ಸಿನ ಇದು ಎಕ್ಸ್ಪರ್ಟ್ ಬಿಯರ್ ಓಬನ್ ರಾ ಓಬನ್ ಟಪ್ಪ ಅನ್ನೋ ಕೇಳ್ತಾ ಹೇಳಿ ಹಂಗೆಲ್ಲ ಆಗಿಲ್ಲ ಒಂದು ಸ್ವಲ್ಪ ನಾನೇ ಹೇಳಿ ಕಳಿಸಿದ್ದೀನಿ ಸ್ವಲ್ಪ ಫಸ್ಟ್ ಒಂದು ಕಾಮಾಗಿರು ಅಂತ ಹೇಳಿ ಅಂತೇಳಿ ಇನ್ನು ನೋಡಿದ್ರೆ ಕಂಟಿನ್ಯೂ ನೀನು ಕಾಮಾಗಿದ ಏನ ಸರ್ ನಿಮಗೆ ಏನು ಇದು ಬೈಕ್ ಬಲ್ಲ ಮಾತೆ ಮಾತನ್ನ ರಾಮ ಕಾಡೋದಂಗೆ ನನ್ ಮಾತು ಉಳಿಸೋಸ್ಕರ ಸೆಲೆಕ್ಟ್ ಆಗಿಬಿಟ್ಟಿದ್ದಾರೆ ಈ ಸ್ಟೇಯಿಂಗ್ ಇನ್ ಬಿಗ್ ಬಾಸ್ ಅವನು ಕೊಟ್ಟೆ ಮನೆ ಮನೆಗೆ ಎದ್ದಿದ್ದಾನೆ ಹೃದಯ್ ಗೆದ್ದಿದ್ದಾನೆ ಅವನಿಗೆ ಇವಾಗ ಅವನು ಇಷ್ಟು ಪಿಚಯ ಮಾಡುದ್ರೂ ಇಲ್ಲದಂತ ಅವ್ನು ಕೇಳ್ತಿದ್ರು ಸರ್ ನಿಮ್ ಪಿಚಯ ನಾವಾಗ ನೋಡಿದೀವಿ ನಾ ಇದೆ ನೋಡ್ಲಿಲ್ಲ ಆತಲ್ಲ ಇಲ್ಲ ಆತರ ಇದ್ದಿದ್ದು ಇವತ್ತು ಓದ್ ಹೋದ್ ಕಡೆ ಇಲ್ಲ ನನಗೆ ಕೇಳ್ತಾರ ನಾನು ಹಂಗಿದ್ದೀನಿ ಅಂತ ಕೇಳಲ್ಲ ಇದ್ದಾರೆ ಸರ್ ಅಂತ ಹೇಳಿ ನೋಡ್ತಾ ಇದ್ದಾರೆ ಅಂತ ಹೇಳ್ದು ಟ್ರೈಲರ್ ನೋಡಿ ಇವತ್ತು ಅವನಿಗೆ ಯಾರಾದ್ರೂ ಚಾಕ್ಲೇಟ್ ಬಾಯ್ ಆಗಲಿ ಕ್ಯಾಡ್ಬರೀಸ್ ಅಂತ ಕರೆಯೋದು ಇವತ್ತಿನ ನಿಂತ ನಂಬಿಕೆ ನನಗೆ ಅವನ ಸುಮಾರು ಪಿಕ್ಚರ್ ನಾನು ನೋಡಿದಾಗ ನನಗೆ ಒಂದು ಸ್ವಲ್ಪ ತೃಪ್ತಿ ಇದೆ ಅವನಿಗೆ ಹೇಳಕ್ಕೂ ನಾನು ಸುಮ್ಮನೆ ಇದ್ದೀನಿ ಅದು ಇವತ್ತು ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ ಒಂದು ಮಮತಾ ಸಿಲ್ಮಾ ಅವರೇ ಡೈರೆಕ್ಟ್ ಮಾಡಿದ್ರು ಡೈರೆಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂಡ್ ಸುರೇಶ್ ಅವರು ಹಣ ಖರ್ಚು ಮಾಡಿ ಜೊತೆ ಕೆಲಸನೂ ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವಾಗ್ ಮಾಡಿದೆ ಅವರಿಬ್ರು ಅರ್ಥ ಮಾಡ್ಕೊಂಡು ಹೀರೋಯಿನ್ ಆಗಿರ್ಬೋದು ಧರ್ಮ ಆಗಿರ್ಬೋದು ಬೇರೆ ಕಲಾವಿದರಲ್ಲ ಅವರವರಿಂದ ಏನೇನು ಕೊಡುಗೆ ಕೊಡಬೇಕು ಚಿತ್ರಕ್ಕೆ ಒಂದು ಒಳ್ಳೆಯ ಚಿತ್ರ ಆಗಲಿಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ಸ್ ಪ್ರಮೀನವರು ಇನ್ನೊಬ್ಬರೂ ಇದ್ದಾರೆ ಅವರು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಇದಿದೆ ಅಂತ ಕಾಣುತ್ತೆ ಅವರಿಗೆ ದೇವ್ರು ಒಳ್ಳೇದು ಮಾಡಲಿ ಅವನು ಒಳ್ಳೆಯ ಇದನ್ನು ಕೊಟ್ಟಿದ್ದೆ ನಾನು ನಿಮ್ಮ ಮ್ಯೂಸಿಕ್ನ ನಿಮಗೂ ದೇವ್ರು ಒಳ್ಳೇದು ಮಾಡಲಿ ಎಲ್ಲಂದಿಗೂ ಮುಂಚೆ ದುಡ್ಡು ಹಾಕಿರೋ ನಿರ್ಮಾಪಕರಿಗೆ ಒಳ್ಳೇದಾಗಲಿ ಯಾಕಂದ್ರೆ ಮುಂದಿನ ಚಿತ್ರ ನಾವು ಇತ್ತೀರ್ ಇರ್ತೇವೋ ಇಲ್ವೋ ಧರ್ಮ ಇತ್ತೋ ಇಲ್ವೋ ಆಗ ಅವರೊಂದು ನೂರು ಜನ ನೂರು ಕುಟುಂಬಗಳನ್ನ ಸಾಕ್ತಾರೆ ಅವರು ಅಂತ ನಿರ್ಮಾಪಕರುಗಳು ನಮ್ ಬೇಕು ಸೊ ನಾನೊಂದ್ಸಾರಿ ಭಗವಂತ ಬೆಳೆದ ಫಸ್ಟ್ ನಿರ್ಮಾಪಕರ ಜಯ ತುಂಬಲಿ ಅವ್ರ ಜಯ ತುಂಬ್ಲಿ ಇವರಿಗೆಲ್ಲ ಹೆಸರು ಬರಲಿ ಆಟೋಮೆಟಿಕ್ ಆಗಿ ಅವ್ರ ಜಯ ತುಂಬ್ತದೆ ಅಂತ ನನ್ನ ನಂಬಿಕೆ ಇದೆ ಅಂತ ಇದು ಮಾತುಗಳನ್ನ ಹೇಳ್ತಾ ನೀವೆಲ್ಲ ಬಂದಿದ್ದಕ್ಕೆ ನಿಮಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ ದೇ ಸಿಂಹ ಸೂಪರ್ ಹಿಟ್ ಆಗಲಿ ಅವನು ಎಲ್ಲಿದ್ರು ನನಗಂತ ಹಾಡೋದಿರ್ಬೋದು ಇಲ್ಲ ಮಚ್ಚಿಟ್ಕೊಂಡು ನೋಡೋದಿರ್ಬೋದು ಒಬ್ಬ ಪ್ರಬುದ್ಧ ಪ್ರಬುದ್ಧ ಕಲಾವಿದ ಅನ್ನೋದನ್ನ ಒಬ್ಬ ಪ್ರತಿಭಾವಂತ ಅನ್ನೋದನ್ನ ಈ ಚಿತ್ರದಲ್ಲಿ ನಾನು ಸಂಪೂರ್ಣವಾಗಿ ನೋಡಿದ್ದೀನಿ ತಂದೆ ತಾಯಿ ಅವ್ರ ಮಕ್ಕಳು ಅವ್ರ ಕಾಲ ಮೇಲೆ ಅವ್ರ ಕವ ನಿಂತು ಸಂತೋಷವಾಗಿದ್ರೆ ಅದಕ್ಕೆ ಸ್ವರ್ಗ ಬೇರೆ ಇಲ್ಲ ಅದೊಂದೇ ಕೇಳ್ಕೊಳೋದು ನಾನು ಭಗವಂತನಲ್ಲಿ ಕೇಳೋದಷ್ಟು ನನ್ನ ನಾನೇನ್ ನಾನು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಒಂದೇ ಹೇಳೋದು ಲಾಸ್ಟಲ್ಲಿ ಸರ್ವಜನೇ ಸುಖಿ ಹೋಗಬಹಂತು ಆದ್ರೆ ಈಗೀಗ ಒಂದ್ ಸ್ವಾರ್ಥ ಆ ಗುರು ಧರ್ಮದ ಒಂದ್ ದಾರಿ ತೋರಿಸ್ಬಿಡಪ್ಪ ಒಂದ್ ಸುಮ್ನ ಅನ್ನಿಸ್ಬಿಡು ಒಂದು ಐ ಪಿ ಎಲ್ ನಲ್ಲಿ ಐವತ್ತೂರವರೆ ಊಟ ಐದಾರು ವರ್ಷ ಇರ್ತಾರಲ್ಲ ಆ ಥರ ಚಾನ್ಸ್ ಅಂತ ಭಗವಂತನ ಹೇಳ್ತಾ ಇರ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂಡು ಎಲ್ರಿಗೂ ಅದ್ರಲ್ಲ ಆ್ಯಕ್ಟಿಂಗ್ ಕಲಾವಿದರು ಇರ್ಬೋದು ನಾಯಕ ನಟಿ ಇರ್ಬೋದು ಕೆಲಸ ಮಾಡಿದವ್ರು ಇರ್ಬೋದು ಆಮೇಲೆ ಬಿಗ್ ಬಾಸ್ನಲ್ಲಿ ಅವನಿಗೆ ಜೊತೆಯಲ್ಲಿ ಅಲ್ಲಿ ಟಾಸ್ ಮಾಡಿದಂಥ

ಇವ್ರ ಜೊತೆನೇಲೆ ಆ್ಯಕ್ಟ್ ಮಾಡಿದ್ದೆ ನಾನು ಮಹಾರಾಜ ಇವರು ನನ್ನ ಹತ್ರ ಅದು ಇದು ಬೆಳ್ಕೊಂಡು ಹಾಕಿರೋದು ಒಳ್ಳೆ ಚೆನ್ನಾಗಿತ್ತು ಗೀಡು ಹೇಳ್ಕೊಂಡು ಎಲ್ಲ ಮಾತಾಡ್ತಿದ್ರೆ ಬ ಪಾಪ ನಿಮ್ಮ ನೇತ್ರಕ್ಕೆ ಕೊಡಲಿ ಊಟ ತರಬೋದು ತಿಂಗ್ಳಿ ತರೋದು ಎಲ್ಲ ಒಳ್ಳೆ ಅಲ್ಲಿ ಹೆಣ್ಮಕ್ಳ ಐದು ಜನ ಹೆಣ್ಮಕ್ಳು ಬೇರೆ ಅದರಲ್ಲಿ ಮಹಾರಾಜ ಮಲ್ಲಿಕಾರ್ಜುನ ಅಂತ ಹೇಳಿ ಮಲ್ಲಿಕಾರ್ಜುನವರ ಮಹಾರಾಜ ಮಲ್ಲಿಕಾರ್ಜುನ ಅಂತ ಹೇಳಿ ಐದು ಜನ ಹೆಣ್ಣು ಅವರೆಲ್ಲ ನನ್ನ ನಿಜವಾದ ಹೆಣ್ಣು ನನ್ನ ಮಕ್ಕಳ ಥರನೇ ನಾನು ನೋಡಿಕೊಂಡ್ರು I'm very grateful to you, God bless. So, okay. Thank you, thank you, thank you so much.